Hello friends, good morning, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ನೈಂಟಿ ಪರ್ಸೆಂಟ್ ಚೆನ್ನಾಗಿದ್ದೀನಿ. ಯಾಕೆ ಈ ಥರ ಹೇಳ್ತಿದ್ದಾಳೆ ಅಂತ ಅನ್ಕೋಬೋದು. ಸೊ ನನಗೆ ಹುಷಾರಿಲ್ಲ, ತುಂಬಾ ಹುಷಾರು ತಪ್ಪಿಟ್ಟಿದೆ. ಸೊ ಈ ವ್ಲಾಗಲ್ಲಿ ಫುಲ್ಲು ನೀವು ಅದನ್ನೇ ನೋಡ್ಬೋದು. ಫುಲ್ ನನ್ನ ವಾಯ್ಸ್ ಎಲ್ಲ ಕರ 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 ಅಂತ ಕೇಳಿಸುತ್ತೆ, ಪ್ಲೀಸ್ ಇಗ್ನೋರ್ ಮಾಡಿ. ಇವಾಗ ನನ್ನ voice almost ninety five percent ಕರೆಕ್ಟಾಗಿದೆ. ಒಂಚೂರು ಚೂರು ಕೆಮ್ಮಿದೆ, ಮಾರ್ನಿಂಗಿಂದ ಸ್ಟಾರ್ಟ್ ಆಗಿದೆ. ಅದು ಕೂಡ ಬಿಸಿನೀರು ಕುಡ್ದು ಕಡಿಮೆ ಮಾಡ್ಕೋತೀನಿ ನಾನು. ಸೊ ಈ ವ್ಲಾಗ್ ಸ್ಪೆಷಲ್ ಏನು ಅಂತ ಅಂದರೆ, ನನಗೆ ಹುಷಾರಿಲ್ಲದೆ ಹೋದರು, ನನ್ನ ಕೈಲಿ ಆಗಿಲ್ಲ ಅಂದ್ರೂ ಜಸ್ಟ್ ಟ್ವೆಂಟಿ ಪರ್ಸೆಂಟ್ ಎನರ್ಜಿ ಇದೆ ಅಷ್ಟೇ ಇವಾಗ, ಅಂದರೆ ಈ ವ್ಲಾಗಲ್ಲಿ. ಸೊ ಆದ್ರೂ ಒಂದು ಜಾಗಕ್ಕೆ ಹೋಗ್ತಾಯಿದ್ದೀವಿ. ಸೊ ಹೆಂಗೆ ಚಾಲೆಂಜ್ನ ನಾನು ತೊಗೋತೀನಿ ಅಂದರೆ ಹೆಂಗೆ ಹೋಗ್ತೀನಿ, ನಾನು ನನ್ನನ್ನು ನಾನು ಸ್ಟ್ರಾಂಗ್ ಮಾಡಿಕೊಡು ಅಂತ ಈ ವ್ಲಾಗಲ್ಲಿ ನೋಡಿಸ್ತೀನಿ. ಸೊ ಈ ವ್ಲಾಗ್ ಫುಲ್ ನೋಡಿ. ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆದರೆ ಒಂದೇ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಸೊ ನಮ್ಮ ಅತ್ತೆ ಮಾವ ಅಂತೂ ಅಫ್ಕೋರ್ಸ್ ಹೆಲ್ಪ್ ಮಾಡೇ ಮಾಡ್ತಾರೆ. ನಮ್ಮ ಹಸ್ಬೆಂಡ್ ಕೂಡ ಮಾಡ್ತಾರೆ, ಬಟ್ ಅವರು ಅಭ್ಯಾಸ ಹಾಗೆ ಮಾಡಿಸಿದ್ದಾರೆ. ಮೋಸ್ಟ್ಲಿ ಅವ್ರು ಇಬ್ಬರು ಇಲ್ದಿರಾನ ಇಬ್ಬರೇ ಸಪ್ರೇಟಾಗಿದ್ದಿದ್ರೆ I think help ಮಾಡ್ತಿದ್ರೋ ಏನೋ ಗೊತ್ತಿಲ್ಲ. ಅಪ್ಪ ಅಮ್ಮ ಇದ್ದಾರೇನೋ ನಂಬಿಕೆಯಿಂದ ಅವರೇನೋ ಹೆಲ್ಪ್ ಮಾಡೋಕ್ಕೆ ಹೋಗಲ್ಲ. ಸೊ ಬೆಳಗ್ಗೆ ಆರು ಗಂಟೆಗೆ ಎದ್ದಿದ್ದೀನಿ. ನನಗೆ ಮೊದಲೇ ಹಿಂದಿನ ದಿನವೇ ಆಲ್ಮೋಸ್ಟ್ ಒಂದು four clock five o'clock ಇದ್ದರೆ ನಾನು ಹುಷಾರು ತಪ್ಪಿದ್ದೆ. ಅಂದರೆ ಬೆಳಗ್ಗೆ ನಾನು ಜಾಸ್ತಿ ಹುಷಾರು ತಪ್ತೀನಿ ಅಂತ ನನಗೆ ಗೊತ್ತಾಗೋಗಿತ್ತು ಹಿಂದಿನ ದಿನವೇ. ಬಟ್ ನೆಕ್ಸ್ಟ್ ಡೇ ಹೋಗಲೇಬೇಕನ್ನೋದು ಗೊತ್ತಿತ್ತು. ಬಟ್ ಹಿಂದಿನ ದಿನವೇ ಒಂದು ಡೋಲೋನ ಡೋಲೋ ಟ್ಯಾಬ್ಲೆಟ್ ತೊಗೊಂಡು ಸ್ಟೀಮ್ ತೊಗೊಂಡಿದ್ದೆ. ನೈಟೆಲ್ಲ ಸರಿಯಾಗಿ ನಿದ್ರೆ ಬಂದಿಲ್ಲ, ಮೂಗು ಬ್ಲಾಕ್ ಆಗೋಗಿತ್ತು, ಹೀಗೆಲ್ಲ ಆಗಿತ್ತು. ಬಟ್ ಆ ಬೆಳಗ್ಗೆ ನೋಡಿದ್ರೆ ಸಿಕ್ಸ್ಗೆ ಏಳಲೇಬೇಕಾಗಿತ್ತು ನಾನು. ಎದ್ದರೆ ಇಡೀ ಬಾಡಿ ಪೇಯ್ನ್ ಆಗ್ತಾಯಿದೆ ಫುಲ್ಲು. ಇನ್ನೂ ಜ್ವರ ಬಂದಿರಲಿಲ್ಲ, ಮೋಸ್ಟ್ಲಿ ನೈಟ್ ಡೋಲೋ ನುಂಗಿದ್ದಕ್ಕೋ ಏನೋ ಗೊತ್ತಿಲ್ಲ, ಫುಲ್ ಬಾಡಿ ಪೇಯ್ನ್ ಆಗ್ತಾಯಿತ್ತು. ಇನ್ನು ಮಿಕ್ಕಿದ್ದು ಹೇಳ್ತೀನಿ.
ನೋಡಿ, ಕಣ್ಣೆಲ್ಲ ಹೆಂಗೆ ಊದ್ಕೊಂಡೈತೆ. ನಿದ್ದೆ ಸರಿಯಾಗಿ ಬಂದೇ ಇಲ್ಲ. ಕೆಲವರೆಲ್ಲ ಜ್ವರ ಬಂದರೆ ನಿದ್ದೆ ಮಾಡ್ತಾರೆ ಅಂತಾರೆ, ನಂಗೆ ನಿದ್ದೆನೇ ಬರಲ್ಲ. ಮೂಗೆಲ್ಲ ಬ್ಲ್ಯಾಕ್ ಆಗಿಬಿಟ್ಟಿತ್ತು. ಜ್ವರ ಬರೋದ್ರಲ್ಲಿತ್ತು, ಆದರೆ ಬರೋಕೆ ಬಿಟ್ಟಿಲ್ಲ ನಾನು. ಯಾಕಂದರೆ ಬಂದುಬಿಟ್ರೆ ಕಷ್ಟ ಅಂದ್ಬಿಟ್ಟು ರಾತ್ರಿ ಡೋಲೋ ಮಾತ್ರ ನುಂಗ್ಬಿಟ್ಟೆ. ಈಗ ಫುಲ್ಲು ಮುಣ್ಗೋಗ್ಬಿಟ್ಟಿದೆ ಗಂಟಲು ಪೂರ್ತಿ, ಯಾಕೆ ಅಂತ ಗೊತ್ತಿಲ್ಲ. ಮತ್ತು ಮೂಗು ಬ್ಲಾಕು, ತಲೆ ಭಾರ, ಬಾಡಿ ಫುಲ್ ಪೇಯ್ನ್ ಇದೆ. ಇವ್ರು ನೋಡಿ ಇಷ್ಟು ಆರಾಮಾಗಿ ಮಲ್ಕೊಂಡವರು, ಹೆಂಡ್ತಿಗೆ ಹಿಂಗಾಗಿದ್ರೆ ಎದ್ದೇಳ್ತಾರೆ ಅವರು. ಬೆಳಗ್ಗೆ ಆರು ಗಂಟೆ. ಪಲಾವ್ ಮಾಡಬೇಕು ಅಂದ್ಕೊಂಡು ರಾತ್ರಿ ತರಕಾರಿ ಎಲ್ಲ ಕಟ್ ಮಾಡಿಟ್ಟಿದ್ದೆ. ಅತ್ತೆ ಏನು ಮಾಡಬೇಡ, ನಾನು ಮಾಡ್ಕೊಡ್ತೀನಿ ಅಂತ ಹೇಳೈತೆ. ಇದೆಲ್ಲ ಹೊದ್ಕೊಂಡ್ಬಿಟ್ಟಿದೆ, ಫುಲ್ ಬ್ಲ್ಯಾಕ್ ಆಗಿಬಿಟ್ಟಿದೆ. ನಿನ್ನೆನೇ ಶುರುವಾಗಿತ್ತು.
ಬೆಳಗ್ಗೆಯಿಂದ ಲೈಟಾಗಿ ಶುರುವಾಗಿತ್ತು, ಬಟ್ ಮಧ್ಯಾಹ್ನ ನಾಲ್ಕು ಗಂಟೆ ಮೇಲೆ ಜಾಸ್ತಿ ಆಗೋಯಿತು. ಇವಾಗ ಸ್ನಾನ ಮಾಡ್ಕೋಬೇಕು. ಎಲ್ಲಿ ಹೋಗ್ತಾಯಿದ್ದೀನಿ ಏನು ಎಲ್ಲ ಹೇಳ್ತೀನಿ. ಹೋಗಲೇಬೇಕು, ಹುಷಾರಿರಲಿ ಏನೇ ಆಗಲಿ ಇವತ್ತು ಹೋಗಲೇಬೇಕು ನಾವು ಆ ಜಾಗಕ್ಕೆ. ಬಟ್ ಜ್ವರ ಇಲ್ಲ ಅಂದರೆ ಸ್ವಲ್ಪ ಇನ್ನೂ ಖುಷಿ ಖುಷಿಯಾಗಿ ಹೋಗ್ತಾಯಿದ್ದೆ, ಬಟ್ ಆದರೂ ಹೋಗಲೇಬೇಕು. ಹೇಗೋ ಹೋಗಿ ಬರೋವರೆಗೂ ಸ್ವಲ್ಪ ಆರಾಮಾಗಿದ್ಬಿಟ್ರೆ ಸಾಕು. ಇವಾಗ ಅತ್ತೆನೇ ಎಲ್ಲ ಹೆಲ್ಪ್ ಮಾಡ್ತೀನಿ ಅಂದಿದ್ದೆ, ಬಟ್ ನನ್ನ ಕೆಲಸ ಸ್ನಾನ ಮಾಡಿ ಪೂಜೆ ಮಾಡಲೇಬೇಕು. ಮಾಡಿ ಆದಷ್ಟು ಬೇಗ ನಾವು ಹೊರಗಡೆ ಹೋಗ್ತಿದ್ದೀವಿ. ಎಲ್ಲಿ ಏನು ಅಂತ ಹೇಳ್ತೀನಿ ನಿಮಗೆ, ನೋಡಿ ವಿಡಿಯೋ ಫುಲ್ಲು. ಹುಷಾರಿಲ್ಲದೆ ಹೋದ್ರೂ ಹೋಗಲೇಬೇಕಾಗಿರೋ ದೇವಸ್ಥಾನ ಯಾವುದು ಅಂತ ಹೇಳ್ತೀನಿ. ಇವರು ಇವಾಗ ಎದ್ದೇಳ್ತಾರೆ. ನೀರು ಗೀಸರ್ ಆನ್ ಮಾಡಿದ್ದೀನಿ, ಅತ್ತೆ ವಾಶ್ರೂಮ್ಗೆ ಹೋಗಿ ಬಂದ್ಬಿಡ್ತೀನಿ ಅಂತ ಹೋಗೈತೆ. ಸ್ಟೀಮೆಲ್ಲ ತೊಗೊಂಡೆ, ಇವಾಗ ಸ್ವಲ್ಪ ಬಿಸಿನೀರು ಕಾಯಿಸ್ಕೊಂಡು ಕುಡಿದು ಬಿಡ್ತೀನಿ. ಮಾತಾಡೋಕ್ಕೆ ಆಗ್ತಿಲ್ಲ ಅಷ್ಟು ಅಕ್ಷಿ.
ಪರಕೆ ಐತೆ ಆಂಟಿ ಅವ್ರದ್ದು, ಅದನ್ನ ಎತ್ಕೊಂಡ್ಬಿಡಪ್ಪ. ಕಡ್ಡಿ ಪರಕೆ ತಾನೆ ಅದೇ ಇದ್ರದ್ದು. ಏನು ಹೇಳತ್ತ?
ಇವಾಗ ಅತ್ತೆ ಎಲ್ಲ ಕಸ ಗುಡಿಸಿ ಒರೆಸಿ ರಂಗೋಲಿ ಇಟ್ಕೊಟ್ರು. ಅಫ್ಕೋರ್ಸ್ ನಿಮಗೆಲ್ಲ ಗೊತ್ತಿರುತ್ತೆ, ಏನು ಹೊಸ್ದಾಗಿ ಹೇಳೋ ಹಾಗಿಲ್ಲ, ಅತ್ತೆ ಹೆಲ್ಪ್ ಮಾಡೇ ಮಾಡ್ತಾರೆ ಅಂತ. ಬಟ್ ಇವತ್ತು ಏನೂ ಅಡುಗೆ ಮಾಡಿಲ್ಲ, because ನನಗಾಗಲ್ಲ ಅಂತ ಅತ್ತೆ ಬೇಡ ಅಂದರು. ಸೊ ಮಾವ ಬೇಗ ಹೋಗ್ತಾಯಿದ್ರು, ಪಾಪ ಹೋಟ್ಲಲ್ಲಂತೂ ತಿಂತಾರೆ, ಕಾಫಿನಾದ್ರು ಮಾಡ್ಕೊಟ್ಬಿಡೋಣ ಅಂತ ಅಂದ್ಬಿಟ್ಟು ಕಾಫಿ ಒಂದು ಮಾಡಿಬಿಟ್ಟೆ ಫಸ್ಟು.
ನಾನು ಬರ್ತೇನೆ.
ಹಾಂ,
ಬಾಯ್. ಅಲ್ಲೋಳು ಎಲ್ಲೋಳು?
ಎಲ್ಲೋದ್ಲು ಗೊತ್ತಿಲ್ಲ.
ಅಲ್ಲಿದ್ದಾಳೆ, ಅಲ್ಲಿದ್ದಾಳೆ.
ಅದೇನೋ ಗೊತ್ತ, ಚಿಕ್ಕದಲ್ವಾ, ಮೂರ್ನಾಲ್ಕು ಸತಿ ಹಿಂಗೆ ಬಂದ್ಬಿಡುತ್ತೆ. ದೊಡ್ಡದಿಟ್ರೆ ಏನು ಗೊತ್ತಾ, ಬಿದ್ದೇ ಹೋಗುತ್ತೆ. ಜಾಸ್ತಿ ಹಾಲಿಟ್ಟಿಲ್ಲ ಅಂದ್ರೆ.
ಪಕ್ಷಿಗೆ ಎಲ್ಲ ಭದ್ರ ಮಾಡಿಲ್ಲ.
ಪಾಪ ತಿಂತಾವಳೆ.
ಕಲ್ಲಂಗಡಿ ಹಣ್ಣು ಮಾಡ್ದೆ ವಿಡಿಯೋ ತಿಂದ್ಬಿಟ್ಟು ಮುಗಿಸ್ಬಿಟ್ಲಾ?
ಹಣ್ಣು ಹಣ್ಣಿಲ್ಲ, ಹಣ್ಣು ಆಗಿಲ್ಲ ಕಣ. ಹಣ್ಣಾಗಿದ್ರೆ ರೂಮ್ ಒಳಗಡೆ ಎಲ್ಲ.
ಯೂಶ್ವಲಿ ಜ್ವರ ಇದ್ದಾಗ, ಈ ಥರ ಕೋಲ್ಡ್ ಇದ್ದಾಗ ತಲೆ ಸ್ನಾನ ಮಾಡಬಾರ್ದು ಅಂತಾರೆ. ಬಟ್ ನಾನು ತಲೆ ಸ್ನಾನ ಮಾಡಿದೆ, ಯಾಕಂದರೆ ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತಲ್ಲ, ಅದರಿಂದ. ನೋಡಿದ್ರೆ ಹೇರ್ ಡ್ರೈಯರ್ ಬೇರೆ ಕೆಟ್ಟೋಗ್ಬಿಟ್ಟಿತ್ತು. ಅದರಿಂದನೇ ನಾನು ಕಂಟಿನ್ಯೂಸ್ ಆಗಿ ನೈನ್ ಡೇಸಿಂದ ಸ್ನಾನ ಮಾಡ್ತಿದ್ದೆ ತಲೆಗೆ ಅಂತಲೇ ನನಗೆ ಕೋಲ್ಡ್ ಆಗಿದ್ದಿದ್ದು. ಸೊ ಕಣ್ ಅವತ್ತು ಸ್ನಾನ ಮಾಡಿದ ಕಾರಣ ಇನ್ನೂ ಜಾಸ್ತಿನೇ ನೆಗಡಿ ಆಗ್ತಿತ್ತು. ಸೀರಿಯಸ್ಲಿ ಎಷ್ಟು ನನಗೆ ಇರಿಟೇಟ್ ಮಾಡ್ತಿತ್ತು ಅಂದರೆ ನೀವು ನೋಡಿದ್ರಿ ಅನ್ಸುತ್ತೆ. ಸಾರಿ ಏನಾದರೂ ನಿಮಗೆ ಒಂಥರ ಅನಿಸಿದ್ರೆ. ಹೆವಿ ಟಿಶ್ಯೂ ಯೂಸ್ ಮಾಡ್ತಿದ್ದೆ, ಹಿಂಗೆ ಬಗ್ಗಿದ್ರೆ ಸಾಕು ನನಗೆ ಒಂಥರ ಜಸ್ಟ್ ಟ್ರಾನ್ಸ್ಪರೆಂಟಾಗಿ ವಾಟರ್ ಥರ ಎಲ್ಲ ಬರ್ತಾಯಿತ್ತು. ಅದು ಕಂಟ್ರೋಲ್ ಮಾಡ್ಕೊಳ್ಳೋಕ್ಕಾಗ್ತಿಲ್ಲ, ಹಾಗೆ ಬಂದುಬಿಡ್ತಿತ್ತು. ಎಷ್ಟು ಟಿಶ್ಯೂಸ್ ಯೂಸ್ ಮಾಡ್ತಿದ್ದೆ ಅಂದರೆ ಸಿಕ್ಕಾಪಟ್ಟೆ. ಏನಾದ್ರು ನಾನು ತೊಗೊಂಡು ಹೋಗಿಲ್ಲ ಅಂದಿದ್ರೆ ಅಷ್ಟೇ ಕತೆ ದೇವಸ್ಥಾನಕ್ಕೆ. ಸೊ ಈ ಕಡೆ ಮೀಟು ಪಪ್ಪಾಯಿ ತಿಂತಾಯಿದ್ಲು ಅತ್ತೆ, ನಮಗೆ ಸ್ವಲ್ಪ ಅವ್ರಿಗೆ ಸ್ವಲ್ಪ ಅಂತ ಸಪ್ರೇಟ್ ಮಾಡಿಡ್ತಾಯಿದ್ರು. ನನಗೆ ಹೂವೆಲ್ಲ ಕಟ್ ಮಾಡಿಕೊಡ್ತಿದ್ರು. ಜಸ್ಟ್ ಪೂಜೆ ಮಾಡಿದೆ, ಸ್ನಾನ ಮಾಡಿದೆ, ರೆಡಿ ಆದೆ ಅಷ್ಟೇ. ಒಂದು ಸ್ವಲ್ಪ ಪರವಾಗಿಲ್ಲ, ಸ್ವಲ್ಪ ಸ್ವಲ್ಪ ಎನರ್ಜಿ ಥರ ಇತ್ತು. ನಾನು ದೇವಸ್ಥಾನಕ್ಕೆ ಹೋದ್ಮೇಲೆ ಫುಲ್ ಎನರ್ಜಿ ಲಾಸ್ ಆಗೋಯ್ತು. ಯಾಕಂದರೆ ನಾನು ಏನೂ ತಿಂದಿರಲಿಲ್ಲ, ಜಸ್ಟ್ ಹಾಲು ಕುಡ್ದಿದ್ವಿ ಅಷ್ಟೇ, ದೇವ್ರಿಗೆ ಇಟ್ಟಿದ್ದಿದ್ದು ನೈವೇದ್ಯನ, ಇನ್ನೇನೂ ತಿಂದಿರಲಿಲ್ಲ. ಸಿಕ್ಕಾಪಟ್ಟೆ ಕ್ಯೂ, ಅದೆಲ್ಲ ಹೇಳ್ತೀನಿ ನಿಮಗೆ, ನೋ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಸೊ ಇವಾಗ ಸದ್ಯಕ್ಕೆ ನಮ್ಮ ಯಜಮಾನ್ರು ವೀಡಿಯೋ ಮಾಡ್ಕೊಡ್ತಿದ್ರು, ಇನ್ನೂ ಸ್ನಾನ ಮಾಡಿರಲಿಲ್ಲ, ನೀರು ಅವ್ರು ಕಾಯಬೇಕಾಗಿತ್ತು. I think ಮಾಡ್ಕೊಂಡು ಬಂದಿದ್ರು ಅನ್ಸುತ್ತೆ, ನಾನು ಮರ್ತೋಗ್ಬಿಟ್ಟಿದ್ದೀನಿ. ಸೊ ಅವ್ರು ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡ್ರು, ನಾನು ಅದನ್ನು ಟ್ರೈಪಾಡ್ಗೆ ಹಾಕಿ ವೀಡಿಯೋ ಮಾಡ್ಕೊಳ್ಳೋಷ್ಟು ಪೇಷನ್ಸ್ ನನಗಿರಲಿಲ್ಲ. ಸೊ ಅವ್ರು ವೀಡಿಯೋ ಮಾಡ್ಕೊಡ್ತಾಯಿದ್ರು, ನಾನು ಜಸ್ಟು ಎಲ್ಲ ನನ್ನ ಪಾಡೋದನ್ನು ಪೂಜೆ ಮಾಡ್ಕೋತಿದ್ದೆ. ನಾನಾಗಿ ನಾನು ಏನೂ ವೀಡಿಯೋ ಮಾಡ್ಕೊಂಡಿಲ್ಲ. ಸೊ ಸ್ವಲ್ಪ ಅಷ್ಟೇ ಮಾಡ್ಕೊಂಡಿದ್ದು. ಇವಾಗೆಲ್ಲ ರೆಡಿ ಮಾಡಾಯಿತು. ನಾನು ಕೂಡ ಹೋಗಿ ರೆಡಿ ಆಗ್ಬಿಟ್ಟು ಬಂದೆ. ಸೀರಿಯಸ್ಲಿ ಹೆಣ್ಮಕ್ಳು ಸ್ವಲ್ಪ ರೆಡಿ ಆದರೆ ಅವಾಗ ಒಂದು ಸ್ವಲ್ಪ ನಮ್ಗೆ ಎನರ್ಜಿ ಬರುತ್ತೆ. ನಾನು ನಿಜವಾಗ್ಲೂ ನಿಜ ಅಂತ ನಾನು ಅನ್ಕೋತೀನಿ. ಒಬ್ಬ ಯಾರ್ಯಾರಿಗೆ ಹೇಗೆ ಅನ್ಸುತ್ತೋ ಗೊತ್ತಿಲ್ಲ, ನನಗಂತೂ ರೆಡಿ ಆದರೆ ಸ್ವಲ್ಪ ಎನರ್ಜಿ ಚೆನ್ನಾಗಿ ಬರುತ್ತೆ, ನಾವು ಸ್ವಲ್ಪ ಹುಷಾರಾಗಿದ್ದೀವಿ ಅನ್ನೋ ಫೀಲ್ ಆಗುತ್ತೆ ಅಂತ ಅನಿಸುತ್ತೆ. ಸೊ ಅದಕ್ಕೆ ನಾನು ನಾರ್ಮಲಾಗಿ ರೆಡಿ ಆದೆ. ಬಟ್ ಡ್ರೆಸ್ ಮಾತ್ರ ಬೇರೆ ಯಾವ್ದಾದ್ರು ಹಾಕೋಬೇಕು ಅಂತ ಪ್ಲ್ಯಾನ್ ಮಾಡಿದ್ದೆ. ನನಗೆ ನಾನಿರೋ ಈ ಸ್ಥಿತಿ ನನಗೆ ಬೇರೆ ಯಾವ ಡ್ರೆಸ್ಸು ಹಬ್ಬ ಹಾಕೋಬೇಕನ್ನೋ ಥರ ಅನಿಸ್ಲೇ ಇಲ್ಲ, ಅಷ್ಟೊಂದು ಇರಲಿಲ್ಲ. ಜಸ್ಟ್ ಇದು ನನ್ನ I think ಮದುವೆಗೆ ಮುಂಚೆನೋ ಇಲ್ಲ ಮದುವೆ ಹೊಸಲು ತೊಗೊಂಡಿದ್ದ ಡ್ರೆಸ್ಸೋ ಏನೋ ಗೊತ್ತಿಲ್ಲ. ಏನಿಲ್ಲ ಅಂದರೂ ಇದಕ್ಕೆ ಒಂಬತ್ತು ವರ್ಷ ಅಂತೂ ವಯಸ್ಸಾಗೈತೆ ಈ ಡ್ರೆಸ್ಗೆ. ಸೊ ಏನೂ ಆಗಿಲ್ಲ ನನಗೆ ಹಾಕಿ ಹಾಕಿ ಈಗ ಯಾಕೋ ಬೋರ್ ಆಗ್ತಾಯಿದೆ, ತುಂಬ ಸಲ ಹಾಕ್ಬಿಟ್ಟಿದ್ದೀನಿ. ಸೊ ಇದನ್ನು ಎತ್ತಿಟ್ಬಿಡೋಣ ಅಂದ್ಕೊಂಡಿದ್ದೀನಿ. ಇನ್ನೂ ಹತ್ತು ಸಲ ಹಾಕಿದ್ರು ಏನೂ ಆಗಲ್ಲ ಈ ಡ್ರೆಸ್ಸು, ಅವಾಗಿನ ಟ್ರೆಂಡ್ ಅನಾರ್ಕಲಿ. ಸೊ ಇದನ್ನೇ ಹಾಕೊಂಡು ಅಯ್ಯೋ ಪರವಾಗಿಲ್ಲ ನನಗೇನು ಅಷ್ಟೊಂದು ಫೋಟೋಸ್ ಎಲ್ಲ ಬೇಕು ಅಂತ ಅನಿಸಿಲ್ಲ. ಇವಾಗ ಪೂಜೆ ಎಲ್ಲ ಮಾಡಿ ಮುಗಿಸ್ದೆ. ನಮ್ಮ ಯಜಮಾನ್ರು ನಾನು ಇಬ್ಬರು ಸೇರಿ ಮಾಡಿದ್ವಿ, ವಿಡಿಯೋ ಏನು ಮಾಡ್ಕೊಂಡಿಲ್ಲ ಅದನ್ನು. ಸೊ ನೋಡಿ ಪೂಜೆ ಹೀಗೆ ಮಾಡಿದ್ದೀನಿ ಸಿಂಪಲ್ಲಾಗೆ. ರೋಸು ಮತ್ತು ಮಲ್ಲಿಗೆ ಹೂವು ಎರಡು ಸೇರಿಸಿ ಸುಗಂಧರಾಜ ಹೂವನ್ನ ವೆಂಕಟೇಶ್ವರ ಸ್ವಾಮಿಗೆ ಹಾಕಿದ್ದೆ.
ಜಾಮ್ ಜಾಮ್ ಆಗ್ಬಿಡುತ್ತೆ ಫುಲ್ಲು.
ಆ ರೋಡ್ ಫುಲ್ ಜಾಮ್ ಆಗ್ಬಿಟ್ಟಿದೆ ಅಂತೆ. ಯಲಹಂಕ ರೋಡ್ ಅಲ್ವಾ? ಸರಿ.
ಫುಲ್ಲು ಜಾಮ್ ಆಗ್ಬಿಟ್ಟಿದೆ ಅಂತೆ.
ಐದು ನಿಮಿಷದಿಂದ ಕ್ಲಿಯರ್ ಆಗತ್ತೆ. ಇಲ್ಲ ಕ್ಲಿಯರ್ ಆಯ್ತಾ ನೋಡಿ.
ಇಲ್ಲ, ಎಲ್ಲ ರಿವರ್ಸ್.
ಏನದೇ ಕ್ಲಿಯರ್ ಆಗಿದೆ ಅಂತಾರೆ, ಜಾಮ್ ಆಗಿದೆ ಅಂತಾರೆ. ಹೆಂಗ್ ಹೋಗ್ತೀಯಾ? ಸಿಕ್ಕಾಪಟ್ಟೆ ಜಾಮ್ ಆಗ್ಬಿಟ್ಟಿದೆ ಇಲ್ಲಂತೂ. ನನ್ನ ಮೂಗುನು ಹಂಗೆ ಜಾಮ್ ಆಗ್ಬಿಟ್ಟಿದೆ. ಏಯ್ಟಿ ಪರ್ಸೆಂಟ್ ಬಂದಿದೆಯಾ? Eighty percent.
ಸಿಕ್ಕಾಪಟ್ಟೆ ಗಾಳಿ ಬೀಸ್ತಿತ್ತು. ಪ್ಲಸ್ ನಮ್ಮ ಯಜಮಾನ್ರು ಕೂಡ ಸ್ವಲ್ಪ ಸ್ವಲ್ಪ ಸ್ಪೀಡಾಗಿ ಹೋಗ್ತಿದ್ರು. Because ಇಲ್ಲೆಲ್ಲ ಏನು ಆ ಥರ ಎಲ್ಲ ಟ್ರಾಫಿಕ್ ರೂಲ್ಸ್ ಈ ಥರ ಎಲ್ಲ ಏನಿಲ್ಲ, ತುಂಬ ಅಲ್ಲ. ಬಟ್ ಏನಂದರೆ ಬೆಳಗ್ಗೆ ವೆದರ್ ಬೇರೆ ತುಂಬ ಥಂಡಿ ಇತ್ತು. ನಾವು ಹೋಗಿದ್ದ ದಿನ ನನಗೆ ಕೋಲ್ಡ್ ಆಗಿದ್ದಕ್ಕೂ ಅಷ್ಟು ಸ್ಪೀಡಾಗಿ ಅವರು ಗಾ ಸ್ಪೀಡ್ ಅಂತಲ್ಲ, ಟೂ ವೀಲರಲ್ಲಿ ಹೋಗೋದಕ್ಕೂ ಆ ಥಂಡಿಗೂ ನನಗೆ ತುಂಬಾ ಕಷ್ಟ ಆಗ್ತಾಯಿತ್ತು. ಸೀರಿಯಸ್ಲಿ ನನ್ನ ಜಾಗದಲ್ಲಿ ಬೇರೆಯವ್ರು ಇದ್ದಿದ್ರು ಅವ್ರಿಗೆ ಹೆಂಗಾಗ್ತಿತ್ತೋ ಏನೋ ಗೊತ್ತಿಲ್ಲ. ತುಂಬ ಕಷ್ಟ ಆಯಿತು. ಟಿಶ್ಯೂ ಪೇಪರ್ಸ್ ನಾನು ಕ್ಯಾರಿ ಮಾಡಿಲ್ಲ ಅಂದಿದ್ರೆ ಅಷ್ಟೇ ನನ್ನ ಕತೆ. ಸೊ ಟಿಶ್ಯೂ ಪೇಪರ್ಸು, ಆಮೇಲೆ ವಾಟ್ರ್ ಬಾಟಲು, ನಾನು ಇದೆಲ್ಲ ತೊಗೊಂಡು ಹೋಗಲ್ಲ ಆ್ಯಕ್ಚುಲಿ, ಅಷ್ಟೊಂದೆಲ್ಲ ಕ್ಯಾರಿ ಮಾಡಲ್ಲ. ಬಟ್ ಹುಷಾರಿಲ್ಲ ಅಂತ ಬೇಕಾಗಿತ್ತು ಪಪ್ಪಾಯಿ ಹಣ್ಣು. ಸೊ ಇದನ್ನೆಲ್ಲ ತೊಗೊಂಡೋಗಿದ್ದೆ. ಮೂರು ಮೂರು ನಾಲ್ಕು ಟಿಶ್ಯೂ ಪೇಪರ್ ಬಿಸಾಕಿ ಆಮೇಲೆ ಇನ್ನೊಂದು ಟಿಶ್ಯೂ ಪೇಪರಿಗೆ ಯೂಸ್ ಮಾಡ್ತಾಯಿದ್ದೀನಿ. ಒಂಥರ ವಾಟ್ರ್ ವಾಟ್ರ್ ಥರ ಬರ್ತಾಯಿದೆ. ಸೊ ಆದರೂ ಕೂಡ ನನ್ನ ಕೈಲಿ ಆಗೇ ಆಗುತ್ತೆ, ನಾನು ಹೋಗಿ ಬಂದೇ ಬರ್ತೀನಿ ಅಂತ ನಾನು ನನಗೆ ನಾನೇ ಅಂತ ಅಂದ್ಕೊಂಡು ಹೋಗ್ತಾಯಿದ್ದೆ.
ಇದೇನಾ ಬಂದ್ವಿ ಅಲ್ಲ? ಬಂದ್ವಿ ಅಲ್ಲ? ನೈನ್ ಕಿಲೋಮೀಟರ್ಸ್ ಇದೆಯಾ? ಇನ್ನೂ ಹತ್ತು ಕಿಲೋಮೀಟರ್ ಇದೆ ಅಂತ. ಅದು ಲೈಟಾಗಿ ಬಿಸಿಲು ಬಂದೈತೆ, ಬಟ್ ಹುಷಾರಿಲ್ಲ ಕಾರಣ ನಂಗೆ ತುಂಬ ಚಳಿನೇ ಆಗ್ತಾಯಿದೆ.
ಇವಾಗ ನಾವು ಹೋಗ್ತಿರೋ ದೇವಸ್ಥಾನ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ, ದೊಡ್ಡಬಳ್ಳಾಪುರದಲ್ಲಿರೋದು. ಸೊ ಕಾರ್ ಇರಲಿಲ್ಲ ನಮ್ಮ ಹತ್ರ, ಗೊತ್ತಿರೋ ವಿಷಯ. ಇಲ್ಲ ಅಂದಿದ್ರೆ ನಾನು ಕಾರಲ್ಲಾದರೂ ಸ್ವಲ್ಪ ಆರಾಮಾಗಿ ಹೋಗ್ತಿದ್ದೆ, ಬಸ್ಸಲ್ಲೂ ಹೋಗ್ತಿದ್ದೆ. ಬಟ್ ನಮ್ಮ ಯಜಮಾನ್ರಿಗೆ ಇಷ್ಟ ಆಗಲ್ಲ ಬಸ್ಸಲ್ಲಿ ಹೋಗೋದು. ಸೊ ಟೂ ವೀಲರಲ್ಲೇ ಹೋಗೋಣ ಅಂತ ಹೇಳಿದ್ರು. ಇವಾಗ ಇದು ವೇಟು ಘಾಟಿ ಸುಬ್ರಹ್ಮಣ್ಯ ಅಂತ ಎಂಟ್ರೆನ್ಸಲ್ಲಿ ಹಾಕಿದ್ದಾರೆ. ಬಟ್ ಆದರೂ ಅಲ್ಲೊಬ್ಬರು ಅಂಕಲ್ ಹೋಗ್ತಿದ್ರು, ಅವ್ರನ್ನ ಕೇಳಿದ್ರು. ಈಗ ಹೋಗ್ತಾ ಇದ್ದೀವಿ. ವೆದರ್ ಅಂತೂ ಆಸಮಾಗಿತ್ತು. ಬಟ್ ನನಗೆ ನಿಜ ಆಗ್ತಿರಲಿಲ್ಲ ಈ ವೆದರು. ನನಗೆ ಹುಷಾರಿಲ್ದಿರೋದಕ್ಕಂತೂ ನನಗೆ ಇಷ್ಟು ಚಳಿ ನಡ್ಗಿದ್ದೀನಿ ಅಂದರೆ ಸಿಕ್ಕಾಪಟ್ಟೆ ಚಳಿ ಇತ್ತು. ಲೈಟಾಗಿ ಅವಾಗವಾಗ ಬಿಸಿಲು ಬಂದಿದ್ದು. ಸೊ ಇನ್ನೇನು ಹತ್ತತ್ರ ಹತ್ತತ್ರ ರೀಚ್ ಆಗ್ತಾ ಇದ್ದೀವಿ.
ರೈಲ್ ಬರುತ್ತೆ ಅನ್ಸುತ್ತೆ, ಅದಕ್ಕೆ ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ದಾರೆ ರೈಲ್ವೆ ಸ್ಟೇಷನ್ ಹತ್ರ. ಒಬ್ಬ ಜಾಗ ಸಾಕಾಗ್ತಾರ ಹಿಡ್ಕೊ,
ಎಲ್ಲ
ಎದ್ರಕೋತಾರ ಕಾಣಿಸ್ತಾನೆ ಇಲ್ಲ.
ಏನ್ ಬರ್ತಿದೆ?
ಟ್ರೈನ್ ಬರ್ತೈತೆ, ಸೌಂಡ್ ಮಾಡೋ. ಕುಚ್ಚು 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 ಕುಚ್ಚು.
ಇಲ್ಲಿಂದ ನೀರು ಹಿಡ್ಕೊ ಬರ್ಬೇಕಾ ಪಾಪ ಅವರು. ಫೈನಲಿ ಫೈನಲಿ ಇನ್ನೇನೋ ಬಂದ್ವಿ, ಇನ್ನೇನೋ ಬಂದ್ವಿ ಬಂದ್ವಿ. ಗೋಪುರ ಕಾಣಿಸ್ತಾ ಇದೆ, ಹೋಗ್ಬೇಕು ಒಳಗಡೆ. ಹ್ಮ್ ಹೇಳಿಲ್ಲ. ಇಲ್ಲೆಲ್ಲ ಹೂ ತಗೊಂಡ್ರೆ, ಪೂಜೆ ಸಾಮಾನು ತಗೊಂಡ್ರೆ ಚಪ್ಪಲಿ ಚಪ್ಪಲಿ ಇಲ್ಲೇ ಬಿಡ್ಬೇಕಂತೆ. ಎಲ್ಲ ಬಿಡೋಕೆ ಅವಕಾಶ ಕೊಡ್ತಾರೆ, ಪೂಜೆ ಮಾಡ್ಸೋಂಗಿಲ್ಲ. ಸೊ ಹಿಡ್ಕೊ.
ನಿನ್ನ ಬಿಲ್ಸ್.
ಸಾರಿ, ನಾವು ತಪ್ಪಾಗಿ ತಿಳ್ಕೊಂಡಿರೋದು. ಸ್ಲಿಪ್ಪರ್ ಬಿಡೋಕ್ಕೂ ಸ್ಟ್ಯಾಂಡ್ ಇದೆ, ಹಾಗೆ ನಾವು ಪಾರ್ಕಿಂಗ್ ಮಾಡ್ಕೊಳ್ಳೋಕ್ಕೂ ಜಾಗ ಇದೆ. ನಾನು ಬಂದು ಆಲ್ಮೋಸ್ಟ್ ಎಂಟು ವರ್ಷ ಮೇಲೆ ಆಯಿತು. ನಮ್ಮ ಯಜಮಾನ್ರು ಬಂದು ಮೋಸ್ಟ್ಲಿ ಲೆವೆನ್ ಟ್ವೆಲ್ ಇಯರ್ಸ್ ಆಯಿತು ಅನ್ಸುತ್ತೆ, ಗೊತ್ತಿಲ್ಲ, ನಾನು ಮದುವೆ ಆದಾಗಿಂದ ಬಂದಿಲ್ಲ. ಆದ್ದರಿಂದ ನಾವೇನು ಮಾಡಿದ್ವಿ, ಓಕೆ ಅಂದ್ಬಿಟ್ಟು ಅಲ್ಲೇ ಸ್ಲಿಪ್ಪರ್ ಬಿಟ್ಟು ಮತ್ತು ಇದು ಗಾಡಿ ಪಾರ್ಕಿಂಗ್ ಮಾಡಿ ನಾವು ಹೂ ತೊಗೊಂಡ್ವಿ. ಸೊ ಬಟ್ ಇಲ್ಲೆಲ್ಲ ಇದೆ. ನಿಮಗೆ ನಾವು ಆ ಥರ ತೊಗೊಳ್ಳೇ ತೊಗೊಳ್ಬಾರ್ದು, ಮನೆಯಿಂದ ತೊಗೊಂಬಂದಿದ್ದೀವಿ ಅನ್ನೋ ಥರ ಇದ್ದರೆ ನಿಮ್ಗೆ ಪಾರ್ಕಿಂಗ್ ಮಾಡೋಕ್ಕೆ ಸ್ಲಿಪ್ಪರ್ ಬಿಡೋಕ್ಕೆಲ್ಲ ಜಾಗ ಇದೆ. ಸೊ ಅದೊಂದು ಇನ್ಫಾರ್ಮೇಷನ್ ಕೊಟ್ಟೆ. It's okay, ಪರವಾಗಿಲ್ಲ ಅಂದ್ಬಿಟ್ಟು ಅಲ್ಲೇ ಬಿಟ್ಬಿಟ್ಟು ನಾವು ನಾವು ಪೂಜೆ ತೊಗೊ ಪೂಜೆ ಮಾಡಿಸೋಂಗಿಲ್ಲ, ಅದರಿಂದ ನಾವು ಒಂದು ಮಾರು ಹೂ ತೊಗೊಂಡ್ವಿ. ಇಲ್ಲಿ ಶೂಟಿಂಗ್ ನಡೀತಾ ಇತ್ತು, ಒಂಚೂರು ಹಾಗೆ ಕ್ಲಿಪ್ಪಿಂಗ್ ತೊಗೊಂಡೆ. I think ಇದೆಲ್ಲ ಮೋಸ್ಟ್ಲಿ ಶಾರ್ಟ್ ಮೂವಿ, ಇಲ್ಲಾಂದರೆ ಯೂಟ್ಯೂಬಲ್ಲೆಲ್ಲ ಹಾಕ್ತಾರಲ್ಲ ಶಾರ್ಟ್ ಫಿಲಮ್ ಥರ, ಆ ಥರ ಏನಾದ್ರು ಮಾಡ್ತಿರ್ಬೇಕನ್ಸುತ್ತೆ. ಅದರಿಂದ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಇವಾಗ ದೇವಸ್ಥಾನ ಹತ್ರ ಬಂದಿದ್ದೀವಿ. ಆಚೆಯಿಂದ ನೋಡಿದ್ರೆ ಜನನೇ ಕಾಣಿಸ್ತಾ ಇಲ್ಲ. ಓ, ಜನ ತುಂಬ ಕಡಿಮೆ ಇದ್ದಾರೆ, ನಾವು ಎಕ್ಸ್ಪೆಕ್ಟ್ ಮಾಡ್ದಂಗಿಲ್ಲ ಅಂತ ಅಂದ್ಕೊಂಡು ಬಂದ್ವಿ.
ಏನೆಲ್ಲ ವಾಪಸ್ ಹಂಗೆ ಬರ್ತಾ ಇದಾರೆ?
ನೋಡಿ ಗೊತ್ತಾಗುತ್ತೆ ಎಷ್ಟು ಜನ ಇದ್ದಾರೆ ಅಂತ.
ಯಾಕಾರಿ ವಾಪಸ್ ಬರ್ತಾವ್ರೆ?
ಯಾಕೆ ವಾಪಸ್ ಬರ್ತಾ ಇದ್ದೀರಿ? ಹಾಂ, ಟೋಕನಾ? ರಶ್ ಇದೆಯಾ?
ಇಲ್ಲ ರೀ, ರಶ್ ಇಲ್ಲ.
ರಶ್ ಇಲ್ಲ ರಶ್ ಇಲ್ಲ ಅಂದ್ಕೊಂಡು ಹೋದ್ವಿ. ಹೋದರೂ ಸಿಕ್ಕಾಪಟ್ಟೆ ರಶ್ ಇತ್ತು. ಒಂದೆರಡು ನಿಮಿಷ ಯೋಚನೆ ಮಾಡಿದ್ವಿ, ಇಲ್ಲ ಕ್ಯೂ ಅಲ್ಲಿ ಹೋಗೋಣವಾ, ಇಲ್ಲ ಅಂದರೆ ಪಾಸ್ ತೊಗೊಂಡು ಹೋಗೋಣವಾ ಅಂತೆಲ್ಲ ಯೋಚನೆ ಮಾಡ್ತಾಯಿದ್ವಿ. ಆಮೇಲೆ ಪರವಾಗಿಲ್ಲ ಹೋಗೋಣ, ಮೂವ್ ಆಗುತ್ತೆ ಅಂತ ಅಂದ್ಕೊಂಡು ಹೊರಟ್ವಿ. ಒಂದು ಸ್ವಲ್ಪ ಹೊತ್ತು ಮೂವ್ ಆಯಿತು, ಅರ್ಧ ದಾರೀಲಿ ಸ್ಟಕ್ ಆಯಿತು ನೋಡಿ. Half an hour half an hour ಹಂಗಂಗೆ ಸ್ಟಾಪು. ನನ್ನ ಕೈಲಂತೂ ನಿಂತು ನಿಂತು ನಾರ್ಮಲಾಗಿರೋರಿಗೆ ನಿಂತು ನಿಂತು ಬೋರಿಂಗ್ ಆಗುತ್ತೆ. ಪ್ಲಸ್ ಬೋರಿಂಗ್ ಅಲ್ಲ, ಸುಸ್ತು ಅನಿಸುತ್ತೆ. ಪ್ಲಸ್ ಬೆಳಗ್ಗೆ ಹೊಟ್ಟೆ ಖಾಲಿ ಇದ್ದರೆ ಇನ್ನೂ ಸುಸ್ತು ಅನಿಸುತ್ತೆ. ನನಗೆ ಜ್ವರ ಇದೆ, ಎರಡು ಅವರ್ ಟ್ರಾವೆಲ್ ಮಾಡಿದ್ದೀನಿ, ಮತ್ತು ಹೋಟೆಲ್ ಏನೂ ಇಲ್ಲ.
ಎಷ್ಟು ಸುಸ್ತಾಗಿತ್ತು ಅಂದರೆ ಆದರೂ ಕೂಡ ವೀಡಿಯೋ ಮಾಡ್ತಾಯಿದ್ದೆ. ಅಟ್ಲೀಸ್ಟು ಯಾರು ನನ್ನ ಥರನೇ ಆಗಲ್ಲ ಅಂತ ಹೇಳ್ತಾರೋ ಅಂಥವ್ರಿಗೆ ಧೈರ್ಯ ಬರಲಿ ಅಂತ. ಆದರೆ ನಿಮ್ಮ ಯಜಮಾನ್ರು ನೋಡಿ ಏನು ಹೇಳ್ತಾರೆ ಅಂತ ಕೇಳಿಸ್ಕೊಳ್ಳಿ. ಹಾಗೇನೆ ನಾನು ವೀಡಿಯೋ ಮಾಡ್ತಾಯಿದ್ದೀನಂತೆ.
ಜ್ವರ ಬಂದ್ಬಿಟ್ಟೈತಲ್ಲ ಗೀತಾ. ಹ್ಮ್.
ಅಷ್ಟು ದೂರದಿಂದ ಕರ್ಕೊಂಬಂದಿದ್ಯಾ?
ಹಾ.
ಅಷ್ಟು ದೂರದಿಂದ ಕರ್ಕೊಂಬಂದಿದ್ಯಾ?
ಚಳಿಗೆ. ಹ್ಮ್, ಜ್ವರ ಬಂದೈತೆ.
ಜ್ವರ ಬಂದ್ಬಿಟ್ಟು.
ಏನಾದ್ರು ತಿಂದಾದ್ಮೇಲೆ ಒಂದು ಮಾತ್ರೆ ಕೊಟ್ಬಿಡು.
ಕಾರಲ್ಲಿ ಕರ್ಕೊಂಡ್ ಕಾರಲ್ಲಿ ಕರ್ಕೊಂಬಂದಿದ್ದೀನಿ.
ಹಾ. ಅದೇ ವಿಡಿಯೋ ಮಾಡ್ಬೇಕಾದ್ರೆ ನಿಮ್ಗೆ ಕುತ್ಕೊಳೋದೆಲ್ಲ ಐಡಿಯಾ ಬರಲ್ಲ. ಹಾ.
ಇಷ್ಟು ದೂರ ಬಂದಿದ್ದೀನಿ, ನಿಮಗೆ ಗ್ರೇಟ್.
ನೀನ್ ಕೂತ್ಕೊಳ್ಳೋದು.
ಅದೆಲ್ಲ ಕಿತ್ಕೊಂಡಿದ್ದು ಮೊಬೈಲು I ಏನೋ ಬೀಳಿಸ್ತು.
ನೀನ್ ಕಿತ್ಕೊಳ್ಳೋದು.
ಹಾ, ನಾನಿನ್ನು ದೂರ ಇದ್ದೀನಿ.
ಹುಷಾರಿಲ್ವಾ? ಹ್ಮ್.
ಇಲ್ಲಿ ತುಂಬ ಕೋತಿಗಳಿತ್ತು. ಸೊ ಅವಾಗವಾಗವಾಗ ಸ್ವಲ್ಪ ಕೋತಿಗಳನ್ನ ನೋಡೋದು, ಸ್ವಲ್ಪ ನನ್ನ ನಾನು ನಂಗೆ ಸುಸ್ತಾಗ್ತಿದೆ ಅನ್ನೋದನ್ನ ಮರೆಯೋಕ್ಕೆ ಟ್ರೈ ಮಾಡೋದು ಮಾಡ್ತಾಯಿದ್ದೆ. ಬಟ್ ಆದರೂ ತುಂಬ ಸುಸ್ತಾಗ್ತಿತ್ತು. ನಾನು ಸ್ಟಾರ್ಟಿಂಗಲ್ಲಿ ಒಂದು ಕಡೆ ತಡೆಯೋಕ್ಕಾಗ್ದಿರ ಕುತ್ಕೊಂಡಿದ್ದೆ. ನಮ್ಮ ಯಜಮಾನ್ರು ಏನು ಹೇಳ್ಬಿಟ್ರು ಅಂದರೆ, ಅವ್ರಿಗೆ ಯಾರು ನಮ್ಮನ್ನು ಆ ಥರ ನೋಡೋದು, ನಮ್ಗೆ ತುಂಬ ಸುಸ್ತಾಯಿತು ಅಂತ ಅನ್ಸ್ಕೊಳ್ಳೋದೆಲ್ಲ ಇಷ್ಟ ಆಗಲ್ಲ, ಎದ್ದೇಳು ಎಲ್ಲರೂ ನಿನ್ನೆ ನೋಡ್ತಿದ್ದಾರೆ ಅಂದರು. ಆಮೇಲೆ ಎದ್ಬಿಟ್ಟಿದ್ದೆ. ಒಂದು ಸ್ವಲ್ಪ ದೂರ ಆದಮೇಲೆ ಆ ಜನಗಳೇ ಕುತ್ಕೊಳ್ಳೋಕೆ ಶುರು ಮಾಡಿದ್ರು. ಆವಾಗ ನಾನು ಕಂಟ್ರೋಲ್ ಮಾಡ್ಕೊಳ್ಳೋಕೆ ಆಗಿಲ್ಲ. ಕುತ್ಕೋತೀನಿ ಅಂದರೆ ಸರಿ ಕುತ್ಕೋ ಅಂದರು. ಹೆಂಗೋ ಕಷ್ಟಪಡ್ಕೊಂಡು ದರ್ಶನ ಎಲ್ಲ ಆದಮೇಲೆ ಅನ್ನದಾಸೋಹಕ್ಕೆ ಬಂದ್ವಿ. ರಶ್ ಇದ್ದರೆ ತಿನ್ನೋದು ಬೇಡ, ಹೋಟೆಲ್ಗೆ ಹೋಗ್ಬಿಡೋಣ ಅಂದ್ಕೊಂಡ್ವಿ. ರಶ್ ಇರಲಿಲ್ಲ, ಹೆಂಗೋ ನಮಗೆ ಪ್ರಸಾದ ಕೂಡ ಸಿಕ್ತು, ತಿಂದ್ವಿ. ತುಂಬ ಚೆನ್ನಾಗಿತ್ತು ಸ್ವೀಟ್ ಪೊಂಗಲ್ಲು, ಖಾರ ಪೊಂಗಲ್ಲು.
ಬೆಳಗ್ಗೆ ಎಷ್ಟು ಚಳಿ ಅಂತ ಇದ್ನೋ, ಇವಾಗ ಅಷ್ಟೇ ಬಿಸಿಲಿದೆ, ಸಿಕ್ಕಾಪಟ್ಟೆ ಬಿಸಿಲಿದೆ. ಸಿಕ್ಕಾಪಟ್ಟೆ ಬಿಸಿಲೈತೆ. ಬಿಸಿಲಿಗೆ ನಮ್ಗೇನೋ ಅನ್ನಿಸ್ತಾ ಇಲ್ಲ, ನನಗೆ ಜ್ವರ ಬಂದಿರೋರ್ಗೆ ಗೊತ್ತಿರುತ್ತೆ. ಸಿಕ್ಕಾಪಟ್ಟೆ ಟಯರ್ಡ್ ಆಗ್ತಾ ಇದೆ. ಇವಾಗ ಹೋಗೋದು ಹೆಂಗೆ? ಬರೋವಾಗ ಒಂಥರ ಚಳಿ ಆಗ್ತಿತ್ತು, ಇವಾಗ ಒಂಥರ ಹೆಂಗಾಗುತ್ತೆ ನೋಡ್ಬೇಕು. ಹೋಗ್ಬಿಡ್ತೀವಿ ಇವಾಗ, ಮಾತ್ರೆ ನುಂಗ್ಬಿಟ್ಟು ಹೋಗ್ಬಿಡ್ತೀವಿ.
ದರ್ಶನ ಮಾಡಿ ಆಚೆ ಬಂದಮೇಲೆ ಬಂದಿರೋದೇ ಎಂಟು ವರ್ಷ ಆದಮೇಲೆ ತಿರ್ಗಾ ನನಗೆ ಗೊತ್ತಿಲ್ಲ ನಾವು ಮತ್ತೆ ಯಾವಾಗ ಬರ್ತೀವಿ ಏನು ಅಂತ, ದೂರ ಇದೆ. ಸೊ ಅದರಿಂದ ಬಂದಮೇಲೆ ಫೋಟೋ ಹೊಡ್ಸ್ಕೊಂಡು ಇರೋಕ್ಕಾಗಲ್ವಲ್ಲ, ಅದಕ್ಕೆ ಸಿಂಗಲ್ ಸಿಂಗಲಾಗಿ ನಾನೊಂದು ಎರಡು ಫೋಟೋ ಹೊಡ್ಸ್ಕೊಂಡು ಆಮೇಲೆ ಒಂದು ಹುಡುಗಿ ಇದ್ಲು, ಆ ಹುಡುಗಿ ಹತ್ರ ಕೊಟ್ಟು ನಾವಿಬ್ಬರು ಒಂದು ಡಬಲಾಗಿ ಒಂದು ಫೋಟೋ ಕ್ಲಿಕ್ ಮಾಡಿಸ್ಕೊಂಡ್ವಿ. ಆಮೇಲೆ ಇಲ್ಲಿ ತುಂಬ ನಾಗರಕಲ್ಲುಗಳನ್ನೆಲ್ಲ ಪ್ರತಿಷ್ಠಾಪನೆ ಮಾಡಿದರು. ಸರಿ ಸ್ವಲ್ಪ ಅದನ್ನು ಕೂಡ ನೋಡ್ಕೊಂಡು ಬರ್ತೀನಿ ಅಂದರೆ ಸರಿ ನೋಡ್ಕೊಂಡು ಬಾ ಅಂದರು. ಇದನ್ನೆಲ್ಲ ಒಂದು ರೌಂಡ್ ನೋಡಿದೆ, ಒಂಥರ ಚೆನ್ನಾಗಿರುತ್ತೆ ಈ ಕಡೆ ಎಲ್ಲ ಹಳ್ಳಿ ಕಡೆ ಈ ಥರ ದೂರ ಬರೋ ದೇವಸ್ಥಾನ ಇರ್ತಾವಲ್ಲ, ಒಂಥರ ವೆದರ್ ಒಂಥರ ಚೆನ್ನಾಗಿರುತ್ತೆ. ಸೊ ನೋಡಿಕೊಂಡು ಅದಾದಮೇಲೆ ಏನೋ ಟ್ಯಾಬ್ಲೆಟ್ ತೊಗೋಬೇಕು, ಟ್ಯಾಬ್ಲೆಟ್ ತೊಗೊಂಡಿಲ್ಲ, ಬಾ ಸ್ವಲ್ಪ ಅಲ್ಲೆಲ್ಲ ತಣ್ಣಗಿರೋ ಕಡೆ ನೀನು ನಿಲ್ಲಿಸ್ತೀನಿ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಇವಾಗ ಹೊರಟಿದ್ದೀವಿ. ಅವ್ರ ಜಾಗ ಹುಡ್ಕೊಟ್ಮೇಲೆ ಹಾಗೆ ಹುಡುಕ್ತೀನಿ ಬಾ, ಇಲ್ಲಿದೆ ನನಗೆ ಗೊತ್ತಿದೆ ನನಗೆ ಗೊತ್ತಿದೆ ನನಗೆ ಗೊತ್ತಿದೆ ಅಂದ್ಕೊಂಡು ಕೊನೆಗೆ ಒಂದು ಕಡೆ ಇಳಿಸಿದ್ದಾರೆ.
ಇದು ಮೆಟ್ರೋ ಥರ ಇದೆ, ಫ್ರಂಟು ಬ್ಯಾಕ್ ಎರಡು ಸೈಡುನು.
ಹಾಂ, ಇಂಡಿಯನ್.
ಇವಾಗ ಒಂದು ಸ್ವಲ್ಪ ಕುತ್ಕೊಂಡಿದ್ದೀವಿ. ಇಲ್ಲಿ ನೇರಳೆಹಣ್ಣು ಮರ ಇದೆ, ಎಷ್ಟೊಂದು ನೇರಳೆಹಣ್ಣು ಐತೆ ಗೊತ್ತಾ, ಸಿಕ್ಕಾಪಟ್ಟೆ ಐತೆ. ನೋಡಿದ್ರೆ ಕಾಲು ಕೆ ಜಿ ನಲವತ್ತು ಐವತ್ತು ಹೇಳ್ತಾರೆ, ಬಟ್ ಹತ್ತೋರು ಯಾರೂ ಇಲ್ಲ. ದೇವರು ನಾನು ಚಪ್ಪಲಿ ಹಾಕೊಂಡ್ಬಿಟ್ಟಿದ್ದೀನಿ, ಬಿಚ್ಚಕ್ಕಾಗಲ್ಲ ಅಂತ ಇಲ್ಲೇ ಕುತ್ಕೊಂಡಿದ್ದೀವಿ. ಇದು ನಾವು ನಮಗೆ ದೇವಸ್ಥಾನದಲ್ಲಿ ಕೊಟ್ಟಿದ್ದು.
ಮನೇಲಿ ಹೋಗಿ ಹೇಳಿ ಅಂತೆ.
ನಾನು ಹೇಳ್ತೀನಿ ಹೇಳ್ತೀನಿ ಮನೇಲಿ ಹೋಗಿ ಹೇಳೋಷ್ಟು ಪೇಷನ್ಸ್ ಇಲ್ಲ ನನಗೆ.
ಇವಾಗ ತಿನ್ನು.
ಇದು ದೇವ್ರಿಗೆ ಅಭಿಷೇಕ ಮಾಡಿರೋದು. ಸೊ ಇದು ದೇವ್ರಿಗೆ ಅಭಿಷೇಕ ಮಾಡಿರೋದು, ಅವರೇ ಕೊಟ್ಟಿರೋದು ದೇವಸ್ಥಾನದಲ್ಲಿ.
ಕೇಳಿಸಲ್ಲ ಇಲ್ಲಿ.
ಇದು ಇವಾಗ ಇವರು ಗಾಡಿಗೆ ಹಾಕೋತಾರೆ. ಇದು ಮನೆಗೆ ಹೋದ್ಮೇಲೆ ಟೇಸ್ಟ್ ಮಾಡ್ತೀವಿ, ಅಂದ್ರೆ ದೇವ್ರ ಪ್ರಸಾದ ಸೇವನೆ ಮಾಡ್ತೀವಿ. ಇವಾಗ ಅಲ್ಲ ಏನಿಲ್ಲ ಕೊಡು. ಇದು ಡೋಲೋ ಟ್ಯಾಬ್ಲೆಟ್ ತಗೊಂಡ್ಬಂದಿದ್ದೀನಿ, ಬಟ್ ಪರವಾಗಿಲ್ಲ, ಸ್ವಲ್ಪ ಊಟ ಮಾಡಿದ್ಮೇಲೆ. ಬಟ್ ಆದ್ರೂ ಡೋಲೋ ನುಂಗ್ಬಿಟ್ರೆ ಇನ್ನು ಎರಡು ಅವರ್ ಒಂದೂವರೆ ಅವರ್ ಜರ್ನಿ ಇದೆ. ಸೊ ಆರಾಮಾಗಿ ಆ ಕಡೆ ಈ ಕಡೆ ಕುತ್ಕೊಂಡು ಹೋಗ್ತೀವಿ. ಮತ್ತೆ ಪಪ್ಪಾಯ ತಂದಿದ್ದೀವಿ, ನೋಡಿಸ್ತೀನಿ. ಪಪ್ಪಾಯ ಇವಾಗ ತಿಂತೀವಿ. ಸಿಕ್ಕಾಪಟ್ಟೆ ಐತೆ. ಇಲ್ಲೆಲ್ಲ ಕೆಳಗಡೆ ಬಿದ್ದಿದೆ ನೋಡೋದು ಎಷ್ಟೊಂದು ನೋಡೋಣ.
ಇವಾಗ ಕೋರ್ಟ್ ಹತ್ರ ಹಾಗೆ ಹೋಗ್ತಾಯಿದ್ವಿ. ನಿನಗೆ ಪಾಸ್ತಾ ಕೊಡಿಸ್ತೀನಿ ಬಾ, ತುಂಬ ಚೆನ್ನಾಗಿರುತ್ತೆ, ಮತ್ತೆ ಮತ್ತೆ ನೀನು ಈ ಕಡೆ ವಿಧಾನಸೌಧ ಕೋರ್ಟ್ ಹತ್ರ ಬರೋಲ್ಲ ಅಲ್ವಾ, ಹೇಗಿದ್ರು ಹೋಗ್ತಿದ್ವಿ, ನಿನ್ನ ಕರ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು ಹೇಳಿದ್ರು. ಸರಿ ಅಂತ ಅಂದ್ಬಿಟ್ಟು ಹೋದೆ. ಇದು ರೆಡ್ ಪಾಸ್ತಾ, ವೈಟ್ ಪಾಸ್ತಾ, ಇದಕ್ಕೆ ಜೋಳ ಹಾಕಿ ಮಾಡಿರ್ತಾರೆ. ನನಗೆ ವೈಟ್ ಪಾಸ್ತಾ ಅಂತೂ ತುಂಬ ಇಷ್ಟ ಆಯಿತು. ರೆಡ್ ಪಾಸ್ತಾ ಕೂಡ ಇಷ್ಟಪಡ್ತಿದ್ದೆ, ಹುಷಾರಿಲ್ಲದ ಕಾರಣ ತಿಂದಿಲ್ಲ ನಾನು. ಸೊ ತಿನ್ಕೊಂಡ ಮೇಲೆ ಒಂಚೂರು ಮಳೆ ಬಂದಿತ್ತು, ತಿರ್ಗಾ ನಿಂತೋಯ್ತು. ಆಮೇಲೆ ಮನೆ ಕಡೆ ಹೊರಟ್ವಿ. ಸೊ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆಗಲ್ಲ ಅನ್ನೋದು ಏನೂ ಇಲ್ಲ. ಸೊ ಆಗುತ್ತೆ ಅಂದರೆ ಎಲ್ಲ ಆಗುತ್ತೆ. ಬಾಯ್ ಬಾಯ್.